ಟಿಒ ಅಧಿಕಾರಿಗಳು ಮಾಡಬೇಕಾದ ಕೆಲಸ ಟ್ಯಾಕ್ಸಿ ಡ್ರೈವರ್ಸ್ ಮಾಡಿ ತೋರಿಸಿದ್ದಾರೆ ಚಿಂತಾಮಣಿ ವಾಣಿಜ್ಯ ನಗರಿ ಚಿಂತಾಮಣಿಗೆ ರಾತೋರಾತ್ರಿ ಹೊರ ರಾಜ್ಯದ ಟಿಟಿ ವಾಹನಗಳು ಲಾರಿಗಳು ಹಾಗೂ ಇತರೆ ಬಸ್ಸುಗಳು ತೆರಿಗೆ ಕಟ್ಟದ ಕರ್ನಾಟಕ ಹಾಗೂ ಚಿಂತಾಮಣಿಯ ವಿವಿಧ ಭಾಗಗಳಿಗೆ ಬರುತ್ತಿದ್ದರೂ ಟಿಒ ಅಧಿಕಾರಿಗಳು ಮಾತ್ರ ಕಣ್ಣು ಮುಚ್ಚಿ ಕುಳಿತಿರುವುದು ನಾಚಿಕೆಯ ಸಂಗತಿ ಹೌದು ಅದು ಯಾಕಂತೀರಾ ಬುಧವಾರದ ರಾತ್ರಿ ಸುಮಾರು ಎಂಟು ಗಂಟೆಗೆ ಶಿಡ್ಲಘಟ್ಟ ತಾಲೂಕಿನ ದಿಬ್ಬುರಹಳ್ಳಿ ಗ್ರಾಮದಿಂದ ಶಬರಿಮಲೆ ಯಾತ್ರಿಕರಿಗೆ ಕರೆದುಕೊಂಡು ಹೋಗಲು ಕರ್ನಾಟಕ ರಾಜ್ಯದ ಅನುಮತಿ ಹಾಗೂ ತೆರಿಗೆ ಕಟ್ಟದೆ ಅಕ್ರಮವಾಗಿ ಬಂದಿದ್ದ ಖಾಸಗಿ ಬಸ್ ಅನ್ನು ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ ಟ್ರೇಡ್ ಯೂನಿಯನ್ನ ಪದಾಧಿಕಾರಿಗಳು ಚಿಂತಾಮಣಿಯ ಬಾಗೇಪಲ್ಲಿಗೆ ವೃತ್ತಕ್ಕೆ ಖಾಸಗಿ ಬಸ್ ಬರುತ್ತಿದ್ದಂತೆ ಹಿಡಿದು ಕೂಡಲೇ ನೂರ ಹನ್ನೆರಡು ಪೊಲೀಸ್ ವಾಹನಕ್ಕೆ ಕರೆ ಮಾಡಿ ಅಕ್ರಮವಾಗಿ ಕರ್ನಾಟಕಕ್ಕೆ ಪ್ರವೇಶಿಸಿದ್ದ ಖಾಸಗಿ ಬಸ್ ಅನ್ನು ಆರ್ಟಿಒ ಅಧಿಕಾರಿಗಳಿಗೆ ಒಪ್ಪಿಸಿ ನಲವತ್ತೊಂದು ಸಾವಿರದ ನೂರ ಅರವತ್ತು ದಂಡ ಹಾಕಿಸಿದ್ದಾರೆ ಇನ್ನೂ ಈ ವೇಳೆ ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ ಟ್ರೇಡ್ ಯೂನಿಯನ್ನ ಪದಾಧಿಕಾರಿ ಸಂಪತ್ ಕುಮಾರ್ ಮಾತನಾಡಿ ಕರ್ನಾಟಕ ರಾಜ್ಯಕ್ಕೆ ಹೊರ ರಾಜ್ಯದ ಹಲವು ವಾಹನಗಳು ಕರ್ನಾಟಕ ರಾಜ್ಯದ ಅನುಮತಿ ಪಡೆಯದೆ ನುಗ್ಗುತ್ತಿದ್ದರು ಆರ್ಟಿಒ ಅಧಿಕಾರಿಗಳ ಗಮನಕ್ಕೂ ತಂದರು ಅಧಿಕಾರಿಗಳು ಮಾತ್ರ ಕ್ಯಾರೆ ಎನ್ನದೇ ಸೈಲೆಂಟ್ ಆಗಿದ್ದಾರೆ ರಾತ್ರಿ ತಮಿಳುನಾಡು ಮೂಲದ ಖಾಸಗಿ ಬಸ್ ಒಂದು ಶಬರಿಮಲ ಯಾತ್ರಿಕರಿಗೆ ಹಾಕಿಕೊಂಡು ಬರುತ್ತಿದ್ದ ಬಸ್ ಅನ್ನು ಹಿಡಿದ ತಕ್ಷಣ ಆರ್ಟಿಒ ಅಧಿಕಾರಿಗೆ ಮೊಬೈಲ್ ಮುಖಾಂತರ ಸಂಪರ್ಕಿಸಿದಾಗ ಅವರು ಸ್ಪಂದಿಸಲಿಲ್ಲ ನಂತರ ನಾವೇ ಖುದ್ದಾಗಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ತಾಡಿಗೋಳು ಕ್ರಾಸ್ ಬಳಿ ಇರುವ ಆರ್ಟಿಒ ಚೆಕ್ಪೋಸ್ಟ್ನಲ್ಲಿ ಅಕ್ರಮವಾಗಿ ಬಂದಿದ್ದ ಖಾಸಗಿ ಬಸ್ ಅನ್ನು ಆರ್ಟಿಒ ಅಧಿಕಾರಿಗಳಿಗೆ ಒಪ್ಪಿಸಿ ದಂಡ ಹಾಕಿಸಿ ಕಳುಹಿಸಿಕೊಡಲಾಗಿದೆ ಎಂದು ಹೇಳಿದರು ಇದಲ್ಲದೆ ಚಿಂತಾಮಣಿ ತಾಲೂಕಿಗೆ ಹೊರ ರಾಜ್ಯದ ಹಲವು ವಾಹನಗಳು ಅನುಮತಿ ಇಲ್ಲದೆ ಬರುತ್ತಿದ್ದರೂ ಆರ್ಟಿಒ ಅಧಿಕಾರಿಗಳ ಗಮನಕ್ಕೂ ತಂದರೂ ಏನೂ ಪ್ರಯೋಜನವಾಗಲಿಲ್ಲ ಎಂದು ದೂರಿದರು ಈ ಸಂದರ್ಭದಲ್ಲಿ ಕರ್ನಾಟಕ ಟ್ರ್ಯಾಕ್ಸಿ ಡ್ರೈವರ್ ಟ್ರೇಡ್ ಯೂನಿಯನ್ನ ಪದಾಧಿಕಾರಿಗಳಾದ ರಘುಪತಿ ಭರತ್ ನೌಶಾದ ಗಣೇಶ್ ಶ್ರೀನಿವಾಸ್ ಶಿವಕುಮಾರ್ ಜೈರಾಮ್ ಎಂ ಎಸ್ ಗಜೇಂದ್ರ ನವೀನ್ ವೆಂಕಿ ರಮೇಶ್ ಕೈವಾರ ಮುರಳಿ ಶಿವ ಶ್ರೀಧರ್ ಸೇರಿದಂತೆ ಕಿಟಿಡಿಒ ಯೂನಿಯನ್ ಸದಸ್ಯರು ಇದ್ದರು ನಾವು ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ ಟ್ರೇಡ್ ಯೂನಿಯನ್ ಕಡೆಯಿಂದ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಇಂದ ಮಾತಾಡ್ತಾ ಅಂದ್ರೆ ತಮಿಳುನಾಡಿಂದ ಬಂದು ನಮ್ಮ ಚಿಂತಾಮಣಿ ಹತ್ರ ಬಂದು ಒಂದು ಏನೂ ಟ್ಯಾಕ್ಸ್ ಕಟ್ಟದೆ ಒಂದು ಬಸ್ ಬಂದು ಪಿಕಪ್ ಮಾಡ್ತಾಯಿತ್ತು ಶಬರಿಮಲೆಯ ಹತ್ತಿರ ಪಿಕಪ್ ಮಾಡ್ತಾ ಇತ್ತು ಅದಕ್ಕೋಸ್ಕರ ನೋಡಿ ನಾವೆಲ್ಲ ಗ ನಮ್ಮ ಕೆ ಸದಸ್ಯರೆಲ್ಲರೂ ಸೇರಿಸಿ ಸೇರಿ ನಾವು ಅದನ್ನು ಕಾರ್ಯಾಚರಣೆ ಮಾಡಿದ್ದೇವೆ ನಿಲ್ಲಿಸಿ ಅದನ್ನು ಟ್ಯಾಕ್ಸ್ ಕಟ್ಟಿಲ್ಲ ಏನೂ ಇಲ್ಲ ಒನ್ ಒನ್ ಮತ್ತೆ ಫೋನ್ ಮಾಡಿ ಪೊಲೀಸ್ನವರು ಕರೆಸಿ ಅಲ್ಲಿಂದ ಅವರು ಒಂದು ಸಲಹೆ ಕೊಟ್ಟರು ನೀವು ಆರ್ ಟಿ ಒ ಹತ್ರ ಹೋಗಿ ಅಂತ ಹೇಳ್ಬಿಟ್ಟು ಹೇಳಿದ್ರು ಅದಕ್ಕೋಸ್ಕರ ಆರ್ ಟಿ ಒ ಯಾವುದೇ ಕಾರಣಕ್ಕೂ ನಾವು ಫೋನ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ರೆಸ್ಪಾನ್ಸ್ ಕೊಡಲಿಲ್ಲ ಅದಕ್ಕೋಸ್ಕರ ನಾವೇನು ಮಾಡಿದ್ವಿ ಆ ಬಸ್ಸನ್ನು ಹಿಡ್ಕೊಂಡು ಹೋಗ್ಬಿಟ್ಟು ತಾಡ್ಗೋಲ್ ಕ್ರಾಸಲ್ಲಿ ಹೋಗಿ ಆರ್ ಟಿ ಒ ಆಫೀಸಲ್ಲಿ ಹೋಗ್ಬಿಟ್ಟು ನಾವು ಒಂದು ಫೈನನ್ನು ಹಾಕ್ಸಿದ್ದೀವಿ ಫೈನ್ ಅಂದರೆ ತೆರಿಗೆ ಕಟ್ಸಿಬಿಟ್ಟು ಕಳಿಸಿದ್ದೀವಿ ಗಾಡಿನ ನಲ್ವತ್ತೊಂದು ಸಾವಿರದ ಇನ್ನೂರು ರೂಪಾಯಿ ನಾವು ಕಟ್ಸ್ಬಿಟ್ಟು ಗಾಡಿನ ಕಳಿಸಿದ್ದೀವಿ ಅದು ಈ ಥರ ಹಲವಾರು ಗಾಡಿಗಳು ಬರ್ತಾ ಇದ್ದಾವೆ ಆಂಧ್ರ ತಮಿಳುನಾಡು ಯಾವ ಎಲ್ಲ ಕಡೆಯಿಂದ ನಮ್ಮ ಚಿಂತಾಮಣಿಗೆ ಬಂದು ಪಿಕಪ್ ಮಾಡ್ಕೊಂಡು ಹೋಗ್ತಾ ಇದ್ದಾವೆ ಅದಕ್ಕೋಸ್ಕರ ನಮ್ಮ ಹೊಟ್ಟೆ ಮೇಲೆ ಹೊಡೆದಂಗೆ ಮಾಡ್ತಾ ಇದ್ದಾರೆ ನಮ್ಮ ಗಾಡಿಗಳಿದ್ದುಕೊಂಡು ಇಲ್ಲಿ ನಮ್ಮ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ ಅದಕ್ಕೋಸ್ಕರ ನೋಡಿ ನಾವು ಅಧಿಕಾರಿಗಳಿಗೆ ಹೇಳಿದ್ರು ಕೂಡ ಏನೂ ಕೇಳಲಿಲ್ಲ ಏನೂ ಕೇಳಲೇ ಇಲ್ಲ ಸಾರಿಗೆ ಇಲಾಖೆಯವರು ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಆ ಸಾರಿಗೆ ಮಾಡ್ತಕ್ಕಂಥ ಆರ್ ಟಿ ಓ ಆರ್ ಟಿ ಒರ್ ಮಾಡ್ತಕ್ಕಂಥ ಕೆಲಸ ನಾವು ಮಾಡಿದ್ದೀವಿ ಅದಕ್ಕೋಸ್ಕರ ಇನ್ನೂ ಎಚ್ಚೆತ್ಕೊಳ್ಬೇಕು ಅಂತೇಳ್ಬಿಟ್ಟು ಅಧಿಕಾರಿಗಳಿಗೆ ನಾವು ಮನವಿ ಮಾಡಿಕೊಳ್ತಾ ಇದ್ದೀವಿ ಅಂತ ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ ಆರ್ಗನೈಸೇಷನ್ ಟ್ರೇಡ್ ಯೂನಿಯನ್ನಿಂದ ಚಿಕ್ಕಬಳ್ಳಾಪುರ ಚಿಂತಾಮಣಿಯಿಂದ ಮಾತಾಡ್ತಾ ಇದ್ದೀವಿ ನಮ್ಮ ಈಗ ಇಲ್ಲಿ ತಮಿಳ್ನಾಡು ಮತ್ತು ಆಂಧ್ರ ಪ್ರದೇಶದಿಂದ ಅತಿ ಹೆಚ್ಚು ಗಾಡಿಗಳು ಫಿಫ್ಟಿ ಒನ್ ಸೀಟ್ರು ಈ ಬಸ್ಸುಗಳು ರಾತ್ರಿ ಬಂದು ಶಬರಿಮಲಾ ಯಾತ್ರಾರ್ಥಿಗಳನ್ನು ಪಿಕಪ್ ಮಾಡಿಕೊಂಡು ಶಬರಿಮಲ ಯಾತ್ರೆ ಮಾಡುತ್ತಿದೆ ಆದ್ದರಿಂದ ನಮಗೆ ಇಲ್ಲಿರ್ತಕ್ಕಂಥ ಸಾರಿಗೆ ಬಸ್ಸುಗಳ ಮಾಲೀಕರಿಗೆ ಮತ್ತು ಚಾಲಕರಿಗೆ ಬರೆಸಲಾರ್ದಂಥ ನಷ್ಟ ಆಗ್ತಾ ಇದೆ ನಾವು ತೆರಿಗೆಗಳು ಕಟ್ಕೊಂಡು ಬಸ್ಸುಗಳು ಇಡ್ಸ್ಕೊಂಡಿದ್ದೀವಿ ಕೆಲವರ ಏಜೆಂಟ್ಗಳು ಮತ್ತು ನಮ್ಮ ನಮ್ಮಲ್ಲೇ ಇರ್ತಕ್ಕಂಥ ಕೆಲವು ನುಸುಲ್ಕೋರ ಒಂದು ಕುಮ್ಮಕ್ಕಿನಿಂದ ಇವೆಲ್ಲ ನಡೀತಾ ಇದೆ ಇದಕ್ಕೆ ಆರ್ ಟಿ ಒ ಸಾಹೇಬರು ಎತ್ತೆತ್ಕೊಂಡು ರಾತ್ರಿ ವೇಳೆಯಲ್ಲಿ ಗಸ್ತು ಮಾಡಿ ಆ ಕಾರ್ಯ ಆ ಬಸ್ಸುಗಳನ್ನು ಕಾರ್ಯಾಚರಣೆ ಮಾಡಿ ನಮ್ಮ ಸರ್ಕಾರಕ್ಕೆ ನಷ್ಟ ಆಗ್ತಾ ಇರ್ತಕ್ಕಂಥ ತೆರಿಗೆ ಹಣವನ್ನು ಕಟ್ಸ್ಕೋಬೇಕಾಗಿ ವಿನಂತಿ ಅದನ್ನು ನಿಲ್ಲಿಸಿದ್ರೆ ಉತ್ತಮ ಅಂತ ನಾವು ಹೇಳ್ತಾ ಇದ್ದೀವಿ ನಾವು ಅತ್ಯಂತವಾಗಿ ಮಾಹಿತಿಗಳನ್ನು ಮತ್ತು ನಮ್ಮ ಮನವಿಗಳನ್ನು ಆರ್ ಟಿ ಒ ಅಧಿಕಾರಿಗಳು ಕೊಟ್ಟಿದ್ದೀವಿ ಬಟ್ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ ಆರ್ ಟಿ ಒ ಸಾಹೇಬರು ಯಾರೂ ಕೆಲಸ ನಮಗೆ ಕರೆಕ್ಟಾಗಿ ಇಲ್ಲ ಇದೇ ರೀತಿ ನಿರ್ಲಕ್ಷ್ಯ ಮಾಡಿದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡೋಕ್ಕೆ ನಾವು ಮನವಿ ಮಾಡ್ಕೊತ ಇದ್ದೀವಿ